ನಮಸ್ಕಾರ ಸ್ನೇಹಿತರೆ, ಈ 5 ಕಾರಣಗಳಿಗಾಗಿ ನಾವು ಹಿರಿಯರಿಂದ, ದೇವರಿಂದ ಆಶೀರ್ವಾದ ಪಡೆಯಲೇಬೇಕು. ಹಿಂದಿನ ದಿನಗಳಲ್ಲಿ ಪೋಷಕರು ಮನೆಗೆ ಹಿರಿಯರು ಬಂದಾಗ ಅಥವಾ ಮನೆಯಲ್ಲಿ ಹಿರಿಯರಿದ್ದಾಗ ಮಕ್ಕಳಲ್ಲಿ ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಲು ಹೇಳುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ನಾವು ಇಂತಹ ಒಳ್ಳೆ ಸಂಸ್ಕೃತಿ ಸಂಸ್ಕಾರವನ್ನು ನೋಡಲು ಸಾಧ್ಯವಿಲ್ಲ. ನಾವೇಕೆ ಗುರು ಹಿರಿಯರಿಂದ, ದೇವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು? ಆಶೀರ್ವಾದದ ಮಹತ್ವ ಮತ್ತು ಪ್ರಯೋಜನವೇನೆಂಬುದನ್ನು ನಾವೀಗ ತಿಳಿದುಕೊಳ್ಳೋಣ. ಜೀವನದಲ್ಲಿ ದೇವರ ಆರಾಧನೆಯಿಂದಾಗಲಿ ಅಥವಾ ಹಿರಿಯರ ಸೇವೆಯಿಂದಾಗಲಿ ನಾವು ಪಡೆದ ಆಶೀರ್ವಾದವು ಜೀವನದಲ್ಲಿ ಬಹಳಷ್ಟು ಅರ್ಥವನ್ನು ಹೊಂದಿರುತ್ತದೆ. ಆಶೀರ್ವಾದಕ್ಕೆ ಓರ್ವ ವ್ಯಕ್ತಿಯ ದುರದೃಷ್ಟವನ್ನು ಅದೃಷ್ಟವನ್ನಾಗಿ ಬದಲಿಸುವ ಸಾಮರ್ಥ್ಯವಿರುತ್ತದೆ. ಯಾವುದೇ ಕ್ಷೇತ್ರದಲ್ಲಿ ಹತ್ತಿರದ ಮತ್ತು ಆತ್ಮೀಯರಿಂದ, ಹಿರಿಯರಿಂದ ಪಡೆದ ಆಶೀರ್ವಾದಗಳು ಅವರು ಯಾವುದೇ ರೂಪದಲ್ಲಿರಲಿ ವ್ಯಕ್ತಿಯ ಪ್ರಗತಿಗೆ ಸಹಾಯಕವಾಗುತ್ತದೆ. ಆಶೀರ್ವಾದದಿಂದ ನಾವು ಪಡೆದ ಶಕ್ತಿಯು ನಮ್ಮ ಜೀವನಕ್ಕೆ ಸ್ಫೂರ್ತಿಯಾಗಿರುತ್ತದೆ. ಅದನ್ನು ಪಡೆಯಲು ಒಬ್ಬ ವ್ಯಕ್ತಿಯು ಸಾಕಷ್ಟು ಸೇವೆ ಮತ್ತು ಧ್ಯಾನವನ್ನು ಮಾಡಬೇಕು. ಆಗ ಮಾತ್ರ ಮುಂದಿರುವ ವ್ಯಕ್ತಿ ಅಥವಾ ದೇವರು ಸಂತೋಷಗೊಂಡು ತನ್ನ ಆಶೀರ್ವಾದವನ್ನು ನಮಗೆ ನೀಡುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ದೇವರನ್ನು ಪೂಜಿಸುವುದಾಗಲಿ ಅಥವಾ ಹಿರಿಯರಿಗೆ ನಮಸ್ಕರಿಸುವುದಾಗಲಿ ಪೂರ್ಣ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿ ಆಶೀರ್ವಾದವನ್ನು ಪಡೆಯಬೇಕು. ಆಶೀರ್ವಾದಕ್ಕಿರುವ 5 ಅದ್ಭುತ ಶಕ್ತಿಗಳ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ನಾವು ಮತ್ತು ಗುರು ಹಿರಿಯರಿಂದ ಪಡೆದುಕೊಳ್ಳುವ ಆಶೀರ್ವಾದಕ್ಕೆ ದುರದೃಷ್ಟವನ್ನು ಅದೃಷ್ಟವನ್ನಾಗಿ ಬದಲಿಸುವ ಶಕ್ತಿ ಇರುತ್ತದೆ. ಅವರ ಆಶೀರ್ವಾದದಿಂದ ನಾವು ಜೀವನದಲ್ಲಿ ಅದೃಷ್ಟವನ್ನು ಪಡೆದುಕೊಳ್ಳಬಹುದು. ಎರಡನೆಯದು, ಕೊಳಕು ಕನ್ನಡಿಯ ಮೇಲೆ ಸೂರ್ಯನ ಬೆಳಕು ಹೇಗೆ ಬೀಳುವುದಿಲ್ಲವೋ ಅದೇ ರೀತಿ ಕೊಳಕು ಮನಸ್ಸಿನ ವ್ಯಕ್ತಿಯ ಮೇಲೆ ದೇವರ ಆಶೀರ್ವಾದವು ಸುರಿಯುವುದಿಲ್ಲ. ಹಾಗಾಗಿ ಆಶೀರ್ವಾದವನ್ನು ಬಯಸುವವರು ಮೊದಲು ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ಮೂರನೆಯದು, ಆಶೀರ್ವಾದ ಮತ್ತು ನಂಬಿಕೆಯನ್ನು ಎಂದಿಗೂ ನೋಡಲಾಗುವುದಿಲ್ಲ. ಆದರೆ ಈ ಎರಡು ವಿಷಯಗಳು ಒಟ್ಟಿಗೆ ಸೇರಿದಾಗ ಅವರು ಅಸಾಧ್ಯವನ್ನು ಸಾಧ್ಯವಾಗಿಸಬಹುದು. ಆ ಕ್ಷಣದಲ್ಲಿ ನಾವು ಆಶೀರ್ವಾದ ಮತ್ತು ನಂಬಿಕೆಯನ್ನು ಅವರ ಸಾಧನೆಯಲ್ಲಿ ನೋಡಬಹುದು.
ನಾಲ್ಕನೆಯದು, ಹಿರಿಯರು ನೀಡುವ ಆಶೀರ್ವಾದ ಮತ್ತು ಆತ್ಮೀಯರು ನೀಡುವ ಹಾರೈಕೆಗಳಿಗೆ ಬಣ್ಣವಿಲ್ಲ. ಆದರೆ ಅವುಗಳು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರಿದಾಗ ಜೀವನವು ಸಂತೋಷದ ಬಣ್ಣಗಳಿಂದ ತುಂಬಿರುತ್ತದೆ. ಐದನೇದು, ದೇವರಿಗೆ ನಾವು ಮಾಡುವ ಆರಾಧನೆಯು ಆತನಿಂದ ನಾವು ಪಡೆಯುವ ಆಶೀರ್ವಾದಕ್ಕಾಗಿ ಮಾತ್ರ ಆಗಿರಬೇಕು. ಏಕೆಂದರೆ ನಮಗೆ ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟದು ಎಂದು ಅವನು ಚೆನ್ನಾಗಿ ತಿಳಿದಿರುತ್ತಾನೆ. ನಾವು ದೇವರಿಂದ ಪಡೆದುಕೊಂಡ, ಗುರು ಹಿರಿಯರಿಂದ ಪಡೆದುಕೊಂಡ ಆಶೀರ್ವಾದದ ಫಲವು ಆ ಕ್ಷಣದಲ್ಲಿ ನಮಗೆ ಕಾಣಿಸದಿದ್ದರೂ ಮುಂದೆ ಒಂದು ದಿನ ಅದು ನಮ್ಮ ಸಾಧನೆಯ ಮೂಲಕ ಕಾಣಿಸಿಕೊಳ್ಳುತ್ತದೆ. ಆಶೀರ್ವಾದವು ನಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯನ್ನು ತರುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.